ನಾನು ನಂದೊಂದು ಒಳ್ಳೆ ತುಂಬ ಆಸೆ ಇತ್ತು ನೀನಾಸಂ ತಿರುಗಾಟ ಮಾಡಬೇಕು ಅಂತ. ಸ್ಟೂಡೆಂಟ್ ಆಗಿದ್ದಾಗ ನನ್ನ ಸ್ನೇಹಿತರಿಗೆಲ್ಲ, ಅಂದರೆ ನನ್ನ ಅಲ್ಲಿ ಓದಿರ್ತಕ್ಕಂಥವ್ರಿಗೆಲ್ಲ ನನ್ನ ಕಣ್ಣು ಮುಂದೆನೇ ಎಲ್ಲರಿಗೂ ಲೆಟ್ರ್ ಕೊಟ್ಟರು. ಅವರೆಲ್ಲ ಸೆಲೆಕ್ಟ್ ಆಗಿದ್ರು, ನಾನು ಸೆಲೆಕ್ಟ್ ಆಗಿರಲಿಲ್ಲ ಜನ್ಮಂದಾಟಕ್ಕೆ, ಇದಕ್ಕೆ ಸಾರಿ ನೀನಾಸಂ ತಿರುಗಾಟಕ್ಕೆ. ಇರಲಿ ಬಿಡಂತೇಳಿ ಆ ಟೈಮಲ್ಲಿ ಗಣೇಶ್ ಮೇಷ್ಟ್ರು ಕರೆದ್ರು ನನ್ನ. ಬರ್ತೀಯೇನೋ ಜನ್ಮಂದಾಟಕ್ಕೆ ಬಾರೋ ಈ ಸಲ, ಊರುಕೇರಿ ನಾಟಕ ಸಿದ್ಧಲಿಂಗಿ ಅವರದು. ಮತ್ತೆ ಇನ್ನೊಂದು ನಾಟಕ ಮಾಡ್ತಿದ್ವಿ, ಯಾವುದು ಬದುಕು ಬಯಲು, ಎ ರೇವತಿ ಅವರ ಹಿಜ್ರಾ ಒಬ್ಬಳ ಆತ್ಮಕತೆ. ಜನಮನದಾಟಕ್ಕೆ ಬರೋವರೆಗೂ ನನಗೆ ಸಿದ್ಧ ಮಾದರಿ ರಂಗದಲ್ಲಿ ಮಾಡಿದ್ದ ಅಭ್ಯಾಸ ಆಗಿತ್ತು. ಮತ್ತೆ ಏನೂ ಇಲ್ಲದ, ಸೋರ್ಸ್ಗಳಿಲ್ಲದ, ಸೋರ್ಸ್ನ ಹುಡುಕೊಂಡು ಸಂಪರ್ಕವೇ ಇಲ್ಲದ ಜಾಗದಲ್ಲಿ ಸಂಪರ್ಕವನ್ನು ಬೆಳೆಸಿ ಮತ್ತು ರಂಗಭೂಮಿಯ ಬಗ್ಗೆ ಒಂದಷ್ಟು ಆಸಕ್ತಿನ ಬೆಳೆಸುವಂಥ ಕೆಲಸ ಯಾವುದು ಗೊತ್ತಿರಲಿಲ್ಲ ನನಗೆ ಮುಂಚೆ. ಜನಮನದಾಟಕ್ಕೆ ಬಂದಾದ ಮೇಲೆ ಜನಸಾಮಾನ್ಯರ ಸಮಸ್ಯೆಗಳನ್ನು ನಾಟಕಕ್ಕೆ ತರೋದು ಹೇಗೆ, ಸಿದ್ಧ ಮಾದರಿ ನಾಟಕಗಳನ್ನ ಬಿಟ್ಟು, ಅಂದ್ರೆ ಇಲ್ಲಿವರೆಗೂ ಎಲ್ಲವೂ ಸಿದ್ಧ ಮಾದರಿ ನಾಟಕಗಳನ್ನ ಸಾಕಷ್ಟು ಜನ ಮಾಡ್ತಾ ಬರ್ತಿದ್ದಾರೆ. ಬಟ್ ಜನಮನದಾಟಕ್ಕೆ ಬಂದಾದ್ಮೇಲೆ ಕಾದಂಬರಿ ಆಧಾರಿತ ನಾಟಕಗಳನ್ನ ಮಾಡಕ್ ಶುರುವಾದ್ವಿ. ಮತ್ತು ಅವರ ಆತ್ಮಕಥೆಗಳನ್ನ ಆಯ್ಕೆ ಮಾಡ್ಕೊಂಡು ನಾಟಕ ಮಾಡಕ್ ಶುರು ಮಾಡಿದ್ರು. ಸೊ ಅಲ್ಲಿವರೆಗೆ ನನಗೆ ಈ ಥರದ್ದು ಮಾಡ್ಬೋದು ಅಂತ ಗೊತ್ತಾಗಿರ್ಲಿಲ್ಲ, ಜನಮನದಾಟಕ್ಕೆ ಬಂದಾದ್ಮೇಲೆ ಗೊತ್ತಾಗಿದ್ದು. ನಂತರ ತಳ ಸಮುದಾಯಗಳ ನೋವುಗಳನ್ನ ರಂಗಕ್ಕೆ ತಗೊಂಬಂದು ರಂಗದ ಮೂಲಕ ಮತ್ತು ಜಾಗೃತಗೊಳಿಸುವ ಒಂದು ಅಸ್ತ್ರ ಅಂತ ಅರ್ಥ ಆಗಿದ್ದೇ ನನಗೆ ಜನ್ಮಂದಾಟದ ಮೂಲಕ, ಆದಿಮ ಮೂಲಕ ಮತ್ತು ಜನ್ಮದಾಟದ ಮೂಲಕ. ಅಲ್ಲಿವರೆಗೆ ನಾಟಕ ಅಂದ್ರೇನೆ ನಾನು ಬೇರೆ ವಿಷನ್ ಅಲ್ಲಿದ್ದೆ. ಇದೊಂದು ದೊಡ್ಡ ಧ್ಯಾನ, ಯೋಗ, ಏನೋ ಫಕೀರತ್ವ, ಮೋಕ್ಷ, ಈ ಥರದ ಒಂದು ಗುಂಗಲ್ಲಿದ್ದೆ ನಾನು. ಜನ್ಮಂದಾಟ ಮತ್ತು ಆದಿಮ ಜೊತೆಗೆ ಕೆಲಸ ಮಾಡ್ತಾ ಮಾಡ್ತಾ ರಂಗಭೂಮಿ ಅನ್ನೋ ದೊಡ್ಡ ಬಹುದೊಡ್ಡ ಚಳವಳಿ ಅಂತ ನನಗೆ ಗೊತ್ತಾಗಕ್ಕೆ ಶುರುವಾಗಿದ್ದು ಇದ್ರ ಜೊತೆ ಕೆಲಸ ಮಾಡಿದ ಮೇಲೆ. ಸೊ ನಮ್ಮ ನಾಟಕ ಊರುಕೇರಿ, ಊರುಕೇರಿ ಡಾಕ್ಟರ್ ಸಿದ್ಧಲಿಂಗಯ್ಯನವರ ಆತ್ಮಕಥೆ ಆಧಾರಿತ ನಾಟಕ. ಪ್ರತಿ ಶೋನು ಕೂಡ ನಾನು ಅದರಲ್ಲಿ ಎಲ್ಲೆಲ್ಲಿ ನೋವಿನ ದೃಶ್ಯಗಳು ಬರ್ತಾವೋ ಅಲ್ಲೆಲ್ಲ ನಾನು ಅಳ್ತಾ ಇದ್ದೆ. ಪ್ರತಿ ದೃಶ್ಯನೂ ನಾನು ಮ್ಯೂಸಿಕ್ ಮಾಡ್ತಾ ಇದ್ದೆ, ಆಕ್ಟು ಮಾಡ್ತಿದ್ದೆ ಮತ್ತು ಮ್ಯೂಸಿಕ್ ಮಾಡ್ತಿದ್ದೆ. ಆ ನಾಟಕ ನೋಡ್ತಾ ನೋಡ್ತಾ ಅಳ್ತಾ ಇದ್ದೆ ನಾನು. ಇವತ್ತಿಗೂ ಆ ನಾಟಕ ನೋಡ್ತೀನಿ ನನಗೆ ಬೇಜಾರಾದಾಗ. ಎಲ್ಲರೂ ಹೇಳ್ತಾರೆ ನಾಟಕನ ವಿಡಿಯೋ ಮಾಡಿದ ಮೇಲೆ ನೋಡಕ್ ಆಗಲ್ಲ ಅಂತ ಹೇಳ್ತಾರೆ. ಬಟ್ ಊರು ಕೇರಿ ಇವತ್ತಿಗೂ ನೋಡ್ತೀನಿ, ನೋಡಿಸ್ಕೊಂಡು ಹೋಗುತ್ತೆ. ಆದರೂ ಆ ನಾಟಕ ನೋಡ್ತಾ ಇದ್ದೀನಿ ಇವತ್ತಿಗೂ. ಅದು ಆನ್ ಮಾಡಿದ್ರೆ ಎಲ್ಲೂ ನಿಲ್ಲಿಸ್ಬೇಕಂತ ಅನ್ಸೋದೇ ಇಲ್ಲ.
ಅಷ್ಟು ನನಗೆ ಇಷ್ಟವಾದ ನಾಟಕ ಊರುಕೇರಿ. ಅದಾದ್ಮೇಲೆ ಬದುಕು ಬಯಲು ನಾಟಕ ಮಾಡಿದ್ವಿ. ಊರುಕೇರಿ 118 ಪ್ರದರ್ಶನಗಳನ್ನು ಮಾಡಿದ್ವಿ ಕರ್ನಾಟಕದಾದ್ಯಂತ. ಎಲ್ಲೋ ಮಲಗ್ತಿದ್ವಿ, ಎಲ್ಲೋ ಊಟ ಮಾಡ್ತಿದ್ವಿ, ಯಾವ್ಯಾವ ಜನರ ಸಂಪರ್ಕ ಮಾಡ್ತಿದ್ವಿ. ಎಷ್ಟೋ ಜನ ನಾಟಕ ಮುಗಿದ್ಮೇಲೆ ಬಂದು ತಬ್ಬಿ ಮುದ್ದಾಡೋರು, ಅಳೋರು, ಗೋಳಾಡೋರು, ಕಣ್ಣೀರ್ ಹಾಕೋರು ನಾಟಕ ನೋಡ್ತಾ ನೋಡ್ತಾ, ಇಂಥ ನಾಟಕ ಬರ್ಬೇಕಿತ್ತು ಅಂತ ಹೇಳೋರು. ಸಿದ್ಧಲಿಂಗಯ್ಯನವರೇ ಪ್ರತಿ ಶೋ ನೋಡಕ್ ಬಂದಾಗೆಲ್ಲ ಕಣ್ಣೀರ್ ಹಾಕ್ತಾ ಹೋಗ್ತಿದ್ರು ಅವ್ರು ವಾಪಸ್. ಸೊ ಆ ಥರದ ಒಂದು ನಾಟಕ ನಮ್ಗದು ಅನುಭವ, ಒಳ್ಳೆ ಅನುಭವ ಕೊಡ್ತು. ಅದಾದ ಮೇಲೆ ಬದುಕು ಬಯಲು ನಾಟಕನೂ ಅಷ್ಟೇ. ಅಂದ್ರೆ ಗಂಡು ಹೆಣ್ಣು ಸಂಪರ್ಕ ನಮ್ಗೆ ಚೆನ್ನಾಗಿ ಸಿಕ್ಕಿದೆ, ಆದ್ರೆ ಇನ್ನೊಂದು ಥರ್ಡ್ ಜೆಂಡರ್ ಇದೆ ಅಂತಾನು ಗೊತ್ತಾಗಿದ್ದು ನಮಗೆ ಬದುಕು ಬಯಲು ನಾಟಕ ತಗೊಂಡ ಮೇಲೆ. ಅಲ್ಲಿವರೆಗೆ ನಂಗೆ ಜೋಗತಿ ಅಂತ ಗೊತ್ತಿತ್ತು, ಇವರೇ ಅವ್ರಂತ ನನ್ಗೆ ಗೊತ್ತಿರ್ಲಿಲ್ಲ. Because ನಮ್ಮ ಕುಟುಂಬದಲ್ಲೇ ನಮ್ಮ ಅಮ್ಮನ ತಮ್ಮನೇ ಜೋಗತಿ ಆಗಿದ್ರು. ನಾನು ಅವ್ರ ಮೈ ಮೇಲೆಲ್ಲ ಬಿದ್ದು ಒದ್ದಾಡ್ತಿದ್ದೆ, ಅವ್ವ ಅವ್ವ ಅಂತಿದ್ದೆ. ಮೈ ಮೇಲೆಲ್ಲ ಬಿದ್ದು ಯಾವ ತರ ಒದ್ದಾಡ್ತಿದ್ರೆ ಭಕ್ತಿ ಭಾವದಿಂದ. ಯಾಕಂದ್ರೆ ಅವರು ಸೌದತ್ತಿಯಲ್ಲಿ ನಮ್ಗೆ ನಡ್ಕಂತ ಇದ್ರು. ನಮ್ಮಮ್ಮ ತಮ್ಮನೆ, ಸ್ವಂತ ತಮ್ಮನೆ ನನಗೆ ಅವಳು ಟ್ರೈನಲ್ಲಿ ಹೋಗಿ ಭಿಕ್ಷೆ ಬೇಡ್ಕೊಂಬಂದು ನನ್ಗೆ ದುಡ್ಡು ಕೊಡ್ತಿಲ್ಲ ಅಂತ ಗೊತ್ತೇ ಇರ್ಲಿಲ್ಲ ನನಗೆ. ನನಗೆ ಗೊತ್ತಾಗಿದ್ದು ಯಾವಾಗ ಅಂದ್ರೆ, ಯಾವಾಗ ಬದುಕು ಬಯಲು ನಾಟಕ ಶುರು ಮಾಡಿದ್ನೋ ಅವ್ರ ಕತೆಗಳನ್ನ ಕೇಳಕ್ ಶುರು ಮಾಡಿದ್ನೋ, ಹಂಗಾದ್ರೆ ನಮ್ಮ ಅಮ್ಮನ ತಮ್ಮ ಕೂಡ ಹಿಂಗೆ ಭಿಕ್ಷೆ ಬೇಡಿನೇ ನನಗೆ 5 ರೂಪಾಯಿ ಕೊಟ್ಟಿದ್ದಾಳಲ್ಲ ಮರಾಯ ಅಂತ ನನಗೆ ಅವಾಗ ಗೊತ್ತಾಗಿದ್ದು, ನನಗೆ ಅಲ್ಲಿವರೆಗೆ ಗೊತ್ತಿರ್ಲಿಲ್ಲ. ಸೊ ಅವಳು ಪೂಜೆ ಮಾಡೋಳು ಬೆಳಿಗ್ಗೆ ಎದ್ದು. ಅವಳು ಪೂಜೆ ಮಾಡ್ತಿದ್ರೆ ನಾವೆಲ್ಲ ಹೆದರ್ಕೊಂಡು ಕೂತ್ಕೊಂತಿದ್ವಿ. ಅವಳ ಮೈ ಮೇಲೆ ದೇವ್ರು ಬರೋದು ಅಂತ ಅನ್ನಲ್ಲ ಅನ್ನೋರು. ವರ್ಷಕ್ಕೊಂದ್ಸಲ ದೇವ್ರಿಗೆ ಬಲಿ ಕೊಡೋಳು, ಕುರಿ ಬಲಿ ಕೊಡೋಳು. ಸೊ ಆ ಥರದ ಒಂದು ಅವಳಲ್ಲಿ ಸಿಕ್ಕಾಪಟ್ಟೆ ಬೆಳೆದಿದ್ದೀನಿ ನಾನು. ಹಾಗಾಗಿ ಅವ್ರನ್ನ ನಾನು ಬೇರೆ ಜನರೇಷನ್ ಅಂತ ನನಗೆ ಗೊತ್ತೇ ಇರಲಿಲ್ಲ. ಯಾವಾಗ ನನಗೆ ಫೀಲ್ ಆಯ್ತು ಅಂದ್ರೆ, ಜನಮನದಾಟ ನಾಟಕದಲ್ಲಿ ಯಾವಾಗ ರೇವತಿ ಅವರ ಬದುಕನ್ನ ತಗೊಳಕ್ ಶುರು ಮಾಡಿದ್ವೋ, ಅವರ ಸಂಕಟಗಳು, ಅವರ ಸಮಸ್ಯೆಗಳು ಏನ್ರಿ, ಹೊಟ್ಟೆಲಿ ಹುಟ್ಟಿದವರೇ ಸ್ವಂತ ಮಕ್ಕಳನ್ನೇ ನನ್ನ ಮಗ ಹಿಂಗಾಗಿ ಬಂದಿದ್ದಾನೆ ಅನ್ನೋದು ಅಕ್ಸೆಪ್ಟ್ ಮಾಡ್ಕೊಳ್ಳದೆ ಮಕ್ಕಳನ್ನ ಹೊರಗ್ ಹಾಕ್ತಾರಲ್ಲ, ಆ ಸಂಕಟ ಏನ್ರಿ. ನನಗೆ ಅವಾಗ ಅವ್ರ ಸಂಕಟ ಗೊತ್ತಾಯ್ತು. ಅವ್ರಿಗೆ ಇಷ್ಟನೋ ಇಷ್ಟ ಇಲ್ವೋ ಸೆಕ್ಸ್ ವರ್ಕ್ ಮಾಡ್ತಿದ್ದಾರೆ ಅಂದ್ರೆ ಬೀದಿಲಿ ನಿಂತ್ಕೊಂಡು ಏನೋ ಒಂದು ಯಾವನೋ ಒಬ್ಬ ಗಂಡಸು ಯಾರೋ ಅವನವನು ಒಂದ್ 200 ರೂಪಾಯಿ 300 ರೂಪಾಯಿ 500 ರೂಪಾಯಿಗೆ ಇನ್ನೊಬ್ರ ಹತ್ರ ಹೋಗಿ ಮಲ್ಕೊಂಡ್ರೆ ಆ ದುಡ್ಡು ಬಂದಿರ್ತದಲ್ಲ, ಅದು ಪೊಲೀಸ್ ಆಫೀಸರ್ಗಳು, ಪೊಲೀಸ್ ಅವರು ಜೈಲಿಗೆ ಹಾಕಿದಾಗ ಇಲ್ಲಿ ಬಿಚ್ಚು, ಎಲ್ಲ ಹೆಣ್ಣಾಗಿದೀಯಾ ತೋರ್ಸು ಅಂತೇಳಿ ಹಿಂಸೆ ಕೊಡುವಂತ ವಿಷಯಗಳನ್ನ ನನ್ನ ಕಿವಿಗೆ ಬಿದ್ದಾಗ ಬಹಳ ಸಂಕಟ ಅನಿಸ್ತು. ಏ ಅವ್ರಕ್ಕಿಂತ ಎಷ್ಟೋ ಬೆಟರ್ ಅಲ್ಲ ಮರ ನಾನು ಅಂತ ಅನ್ಸ್ಬಿಡ್ತು. ನಮ್ಕಿಂತ ಸಂಕಟದಲ್ಲಿ ಅವ್ರು ಇದಾರಲ್ಲ ಮರಯ, ನಮಕ್ಕಿಂತ ನೋವಿನಲ್ಲಿ ಇದಾರಲ್ಲ ಮರಯ ಅಂತ ನನಗೆ ಗೊತ್ತಾಗ ಶುರುವಾಗಿದ್ದು ಬದುಕು ಬಯಲು ನಾಟಕದಿಂದ. ಬದುಕು ಬಯಲು ಶೋ ಮಾಡ್ತಾ ಮಾಡ್ತಾ ಅವರೆಲ್ಲ ಹತ್ರ ಬರ್ತಿದ್ದಂಗೆ, ಸ್ಟಾರ್ಟಿಂಗ್ ಟ್ರೈನಲ್ಲಿ ಜರ್ನಿ ಮಾಡಿದ್ರೆ ಅವ್ರ ಹತ್ರ ಬರ್ತಿದ್ರೆ ಹಿಂಗ್ ಹೋಗ್ತಿತ್ತು ದೇಹ, ಅವ್ರ ಹಿಂಗ್ ಬರ್ತಿದ್ರೆ ಹಿಂಗ್ ಹೋಗ್ತಿತ್ತು.
ಬದುಕು ಬಯಲು ನಾಟಕ ಮಾಡಿದ್ಮೇಲೆ ಅವ್ರ ಎದುರಿಗೆ ಬರ್ತಿದ್ದಂಗೆ ನಾನೇ ಹಿಂಗ್ ಹೋಗುತ್ತೆ ದೇಹ, ಹಿಂಗ್ ಹೋಗುತ್ತೆ. ಅವಾಗ ಹಿಂಗ್ ಹೋಗ್ತಿತ್ತು, ಈಗ ಹಿಂಗ್ ಹೋಗ್ತಿದೆ. ಈ ಟ್ರಾನ್ಸ್ಫಾರ್ಮೇಶನ್ ಕ್ರಿಯೇಟ್ ಆಗಿದ್ದು ಒಂದು ನಾಟಕದ ಮೂಲಕ. ರಂಗಭೂಮಿ ಎಷ್ಟು ಬದಲಾವಣೆ ಮಾಡ್ತದೆ ಅಂದ್ರೆ, ಈ ಬದಲಾವಣೆನ ಮಾಡಿದ್ದು ರಂಗಭೂಮಿ. ಈ ನಾಟಕ ಬದುಕು ಬಯಲು ನಾಟಕ ಮಾಡಿದ್ವಿ. ಅದಾದ್ಮೇಲೆ ಅದು ನಿರಂತರ ಎಲ್ಲೂ ನಿಲ್ಲಿಸ್ದಂಗೆ, ಏಕಕಾಲಕ್ಕೆ ಅಂದ್ರೆ ಎಲ್ಲೂ ನಿಲ್ಲಿಸ್ದಂಗೆ ಒಂದು ಸ್ಟ್ರೆಚ್ ಅಲ್ಲಿ 92, 93 ಶೋ ಮಾಡಿದ್ವಿ ಬದುಕು ಬಯಲು ನಾಟಕ. ಅದಾದ್ಮೇಲೆ ಅದೊಂದು ದೊಡ್ಡ ರೆವಲ್ಯೂಷನ್ ಆಯ್ತು. ಮಹಿಳಾ ದಿನಾಚರಣೆ, ಸರ್ಕಾರ ಮಾಡುವ ಮಹಿಳಾ ದಿನಾಚರಣೆ ಕಾರ್ಯಕ್ರಮಕ್ಕೆ ಒಂದು ಟ್ರಾನ್ಸ್ಜೆಂಡರ್ನ ಕರೆಸಿ ಉದ್ಘಾಟನೆ ಮಾಡಿಸುವಷ್ಟು ಬದಲಾವಣೆ ಆಯ್ತು. ಅವರಿಗೆ ಆಧಾರ್ ಕಾರ್ಡ್ ಇರಲಿಲ್ಲ, ಅದು ವೋಟರ್ ಐಡಿ ಇರಲಿಲ್ಲ. ವೋಟರ್ ಐಡಿ ಬರಕ್ ಶುರುವಾಯ್ತು ನಮ್ಮ ನಾಟಕದ ಮೂಲಕ. ಅವಾಗ ಆಗಿನ ಕಾಲದ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವೆ ಉಮಾಶ್ರೀ ಅವರಿದ್ರು. ಉಮಾಶ್ರೀ ಅವರು ಈ ನಾಟಕನ ಕರೆಸಿ, ಈ ನಾಟಕ ನೋಡಿ ಮಹಿಳಾ ದಿನಾಚರಣೆದಿಂದ ಈ ನಾಟಕ ಮಾಡಿಸಿ. ಅದಾದ್ಮೇಲೆ ಮೋಹನ್ ಆಳ್ವ ಬದಲಾವಣೆ ಆದ್ರು. ಮೋಹನ್ ಆಳ್ವ ಅವರು ಸ್ಟೇಟ್ಮೆಂಟ್ ಕೊಟ್ರು, ನಮ್ಮ ನಾಟಕ ಮುಗಿದ ಕೂಡಲೇ, ನೀವು ಎಲ್ಲರ ಜೊತೆ ಸೇರಿ ಓದಕ್ಕೆ ನಿಮಗೆ ಇಷ್ಟ ಇಲ್ಲ ಅಂದ್ರೆ ಹೇಳಿ, ನಿಮಗೆ ಸಪ್ರೇಟ್ ಹಾಸ್ಟೆಲ್ ಕಟ್ಕೊಡ್ತೀನಿ ನಾನು, ಬನ್ನಿ ಎಜುಕೇಶನ್ ಮಾಡ್ರಿ. ಈ ಬದಲಾವಣೆ ಕ್ರಿಯೇಟ್ ಆಗಿದ್ದು ಒಂದು ನಾಟಕದ ಮೂಲಕ. ಜನಮನದಾಟ ತಂಡ ಆಯ್ಕೆ ಮಾಡ್ಕೊಂಡಿರೋ ನಾಟಕ ಬದುಕು ಬಯಲು. ಸೊ ಅದಾದ್ಮೇಲೆ ಸತ್ಯಶೋಧಕ ಅಂತ ನಾಟಕ ಮಾಡಿದ್ವಿ. ಸತ್ಯಶೋಧಕ ಜ್ಯೋತಿ ಬಾಪುಲೆ ಮತ್ತು ಸಾವಿತ್ರಿಬಾಯಿ ಫುಲೆ. ನನಗೆ ಹೋರಾಟಗಳಲ್ಲಿ ಜ್ಯೋತಿ ಬಾಪುಲೆ, ಸಾವಿತ್ರಿಬಾಯಿ ಫುಲೆ ಬಗ್ಗೆ ಗೊತ್ತಿತ್ತು, ಅಂಬೇಡ್ಕರ್ ಬಗ್ಗೆ ಗೊತ್ತಿತ್ತು, ಜ್ಯೋತಿ ಬಾಪುಲೆ, ಈ ಹೋರಾಟಗಾರರು ಯಾರ್ಯಾರು ಇದ್ದಾರೆ ಅವರೆಲ್ಲರ ಬಗ್ಗೆ ನನ್ಗೆ ಗೊತ್ತಿತ್ತು. ಯಾವಾಗ ಈ ನಾಟಕನ ನಾವು ಹೊರಗಡೆ ಪ್ರದರ್ಶನಕ್ಕೆ ತಗೊಂಡೋಗ್ದ್ವೋ, ಒಂದಷ್ಟು ಯೂನಿವರ್ಸಿಟಿಗಳಲ್ಲಿ, ಓ ನಮ್ಗೆ ಶಿಕ್ಷಣ ಕೊಟ್ಟಂತ ಮೊದಲ ಮಹಿಳಾ ಶಿಕ್ಷಕಿ ಇವ್ರೇನ್, ಹಂಗಾದ್ರೆ ಸರಸ್ವತಿ ಇವರೇ ಅಲ್ಲ ನಮಗೆ ಅನ್ನೋ ಮಟ್ಟಕ್ಕೆ ಚರ್ಚೆಗಳು ಶುರುವಾದವು. ಚರ್ಚೆಗಳು ಶುರುವಾದವು. ಯಾರು ಸರಸ್ವತಿ ಫೋಟೋ ಇಟ್ಟು ಪೂಜೆ ಮಾಡ್ತಿದ್ರು ಅವತ್ತಿನ ಕಾಲಘಟ್ಟಕ್ಕೆ, ಸರಸ್ವತಿ ಜೊತೆಗೆ ನಾನು ಜ್ಯೋತಿ ಬಾಪುಲೆನೂ ಫೋಟೋ ಇಟ್ಟು ಮತ್ತೆ ಸಾವಿತ್ರಿಬಾಯಿ ಫುಲೆನೂ ಫೋಟೋ ಇಟ್ಟು ಪೂಜೆ ಮಾಡ್ಬೇಕನ್ನೋ ಒಂದು ರೆವಲ್ಯೂಷನ್ ಶುರುವಾಯ್ತು. ಅದು ಕ್ರಿಯೇಟ್ ಮಾಡಿದ್ದು ಕರ್ನಾಟಕದಲ್ಲಿ ಸಾಂಸ್ಕೃತಿಕವಾಗಿ ಒಂದು ರೆವಲ್ಯೂಷನ್ ಶುರು ಮಾಡಿದ್ದು ಜನಮನದಾಟ. ಆ ಜನಮನದಾಟ ಆಯ್ಕೆ ಮಾಡ್ಕೊಂಡಿರೋ ನಾಟಕ. ಸೊ ರಂಗಭೂಮಿ ಏನೆಲ್ಲ ಮಾಡ್ತದೆ ಅನ್ನೋದು ನನಗೆ ರೆವಲ್ಯೂಷನ್ ಅಂತ ಅನ್ಸಿದ್ದೇ ರಂಗಭೂಮಿ ಅಲ್ಲಿಂದ ಸರ್ ನನಗೆ. ಸೊ ಯಾವತ್ತು ನನ್ನ ಜನಮನದಾಟಕ್ಕೆ ಬಂದೋ, ಸಾಂಸ್ಕೃತಿಕ ರೆವಲ್ಯೂಷನ್ ಇದು, ಬಹುದೊಡ್ಡ ಸೈನ್ಯ ಕಟ್ಬೋದು, ಬಹುದೊಡ್ಡ ಒಂದು ಚಳುವಳಿನ ನಿರ್ಮಾಣ ಮಾಡ್ಬೋದು, ಬಹುದೊಡ್ಡ ಧ್ವನಿ ಆಗ್ಬೋದು, ಬಹುದೊಡ್ಡ ಧ್ವನಿ ಎತ್ತಬಹುದು ಅನ್ನೋಕ್ ಶುರುವಾಗಿದ್ದೇ ನನಗೆ <coughs> ಜನಮನದಾಟಕ್ಕೆ ಬಂದಾದ್ಮೇಲೆ. ಸೊ ಇದು ಕೂಡ 77 ಶೋಗಳನ್ನ ಮಾಡಿದ್ವಿ. ನನಗೆ ತುಂಬಾ ಇಷ್ಟ ಆಗಿದ್ದಂದ್ರೆ, ನಾನು ಅಷ್ಟೊತ್ತಿಗಾಗ್ಲೇ ನನಗೆ ಫೋನ್ ಮಾಡೋರು ಜನಮನದಾಟಕ್ಕೆ ಶೋ ಮುಗಿಸಿದ ಮೇಲೆ, ಸತ್ಯಶೋಧಕ ಮುಗಿದ ಮೇಲೆ, ಸರ್ ನಾವು ನಮ್ಮ ಕಾಲೇಜು ಮುಂದ್ಗಡೆ ಜ್ಯೋತಿಬಾ ಫುಲೆ ಸಾವಿತ್ರಿಬಾಯಿ ಫುಲೆ ಮೂರ್ತಿ ಕೆತ್ತಿ ಇಡ್ತಾ ಇದೀವಿ ಸರ್, ಮೂರ್ತಿ ಆರ್ಡರ್ ಮಾಡಿ ಬಂದಿದ್ದೀವಿ ಸರ್ ಅಂತ ಹೇಳೋರು. ಅಬ್ಬಾ ಮನೆ ಕಾಯ ಅಂತ. ಸರ್ ನಾವು ಸಾವಿತ್ರಿಬಾಯಿ ಫುಲೆ ಫೋಟೋ ಇಟ್ಟು ಶಿಕ್ಷಕರ ದಿನಾಚರಣೆ ಮಾಡ್ತಾ ಇದೀವಿ ಸರ್ ಅಂತೆಲ್ಲ ಹೇಳೋರು. ಆ ಈ ಒಂದು ರೆವಲ್ಯೂಷನ್ ಶುರುವಾಗಿದ್ದು ಅಲ್ಲಿಂದ. ಅದಾದ್ಮೇಲೆ ಕನ್ನಡ ರಂಗಭೂಮಿ ಅಷ್ಟೇ ಅಲ್ಲ, ಜಗತ್ತಿನ ರಂಗಭೂಮಿ ಇತಿಹಾಸದಲ್ಲೇ ಮೊಟ್ಟ ಮೊದಲಿಗೆ ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಸ್ವಲ್ಲಲ್ಲಾಹು ಅಲೈವ ಸಲ್ಲಮ್ಮರ ನಾಟಕವನ್ನ ಬಹಳ ದೊಡ್ಡ ಧೈರ್ಯ ಮಾಡಿ ನಾಟಕ ಆಯ್ಕೆ ಮಾಡಿಕೊಂಡ್ರು ಡಾಕ್ಟರ್ ಎಂ ಗಣೇಶ್ ಹೆಗ್ಗೋಡ್ ಅವರು. ಮೇಷ್ಟ್ರು ಚಿಂತನೆಗಳಿದಾವಲ್ಲ, ಮೇಷ್ಟ್ರು ಅವರ ಯೋಚನೆ ಇದೆಯಲ್ಲ, ಇವತ್ತಿನ ನಾಟಕಗಳು ಸಾಕಷ್ಟು ರೆವಲ್ಯೂಷನ್ ಮಾಡ್ತಿರ್ಬೋದು ಬೇರೆ ಬೇರೆಯವ್ರದೆಲ್ಲ. ಆದ್ರೆ ಆ ಕಾಲಘಟ್ಟದಲ್ಲೇ ಒಂದಷ್ಟು ವರ್ಷಗಳ ಹಿಂದೆನೆ ಗಣೇಶ್ ಮೇಷ್ಟ್ರು ದೊಡ್ಡ ರೆವಲ್ಯೂಷನ್ ಮಾಡಿದ್ರು. ಸಾಂಸ್ಕೃತಿಕ ರೆವಲ್ಯೂಷನ್ನ ತುಂಬಾ ದೊಡ್ಡ ಮಟ್ಟಕ್ಕೆ ಮಾಡಿದ್ರು. ಮತ್ತು ಅವ್ರದ್ದೆಲ್ಲವೂ ಕೂಡ ಹ್ಯೂಮನ್ ರೆವಲ್ಯೂಷನ್ ಮತ್ತು ಸಮಾನತೆ ರೆವಲ್ಯೂಷನ್, ಅವ್ರದ್ದೆಲ್ಲ ಸಮಾನತೆ ಬಯಸುವಂತ ರೆವಲ್ಯೂಷನ್ ಮತ್ತು ಮನುಷ್ಯ ಮನುಷ್ಯರಂತೆ ಎಲ್ಲರನ್ನ ತಪ್ಕೊಂಡು ಬದುಕಬೇಕನ್ನುವ ರೆವಲ್ಯೂಷನ್ ಅವ್ರದ್ದು. ಸೊ ಆ ತರದ ರೆವಲ್ಯೂಷನ್ ಆವತ್ತಿಗೆ ಶುರು ಮಾಡಿದ್ರು ಅವರು. ಯಾರೂ ಮುಟ್ಟದೇ ಇರತಕ್ಕಂಥ, ಮುಟ್ಟೋಕ್ಕೂ ಧೈರ್ಯ ಮಾಡದೇ ಇರತಕ್ಕಂಥ ನಾಟಕವನ್ನ ಓದಿರಿ ಅನ್ನೋ ಕಾದಂಬರಿನ ನಾವು ನಾಟಕ ಮಾಡಿದೀವಿ. ಯಾಕೆ ಈ ನಾಟಕದ ದೊಡ್ಡ ರೆವಲ್ಯೂಷನ್ ಅಂತ ಹೇಳ್ತೀನಂದ್ರೆ, ನಾವು ರೈಟರ್ನ ಪರ್ಮಿಷನ್ ಕೇಳಬೇಕಿತ್ತು, ಬೊಳವಾರ್ ಮೊಹಮ್ಮದ್ ಕುಯಿ ಅಂತ. ಅವರು ಅಮೆರಿಕದಲ್ಲಿದ್ರು, ನನಗೆ ಗೊತ್ತಿರ್ಲಿಲ್ಲ. ಮೇಲ್ ಮಾಡಿದ್ದೆ ಅವ್ರಿಗೆ. ಬೆಳಿಗ್ಗೆ 11 ಗಂಟೆಗೆ ಫೋನ್ ಮಾಡಿ ಅಂದ್ರು. ನಾನು ಬೆಳಿಗ್ಗೆ 11 ಗಂಟೆಗೆ ಇಲ್ಲಿ 11 ಗಂಟೆಗೆ ಫೋನ್ ಮಾಡ್ತಾನೆ ಇದ್ದೀನಿ, ಫೋನೇ ಹೋಗ್ತಿಲ್ಲ. ಆಮೇಲೆ ಸರ್ ಬೆಳಿಗ್ಗೆಯಿಂದ ರಾತ್ರಿವರೆಗೂ ಫೋನ್ ಮಾಡೀನಿ ಸರ್ ಅಂತ ಮೇಲ್ ಹಾಕಿದೆ. ಎಷ್ಟು ಗಂಟೆ ಸರ್? ಬೆಳಿಗ್ಗೆ 11 ಗಂಟೆಗೆ. ಅಲ್ಲಲ್ಲ, ನಾನು ಅಮೆರಿಕದಲ್ಲಿರೋದು, ನೀವು ಬೆಳಿಗ್ಗೆ ಅಂದ್ರೆ ನೀವು ಬೆಳಿಗ್ಗೆ ಅಲ್ಲಿ ಮಾಡ್ಬೇಡ್ರಿ, ನೀವು ರಾತ್ರಿ 11 ಗಂಟೆಗೆ ಮಾಡ್ರಿ ಅಂತಂದ್ರು. ಅದಾದ್ಮೇಲೆ ಮೇಲ್ ರಿಪ್ಲೈ ಬಂತು, ಸರ್ ನಾವೊಂದು ಓದಿರಿ ನಾಟಕ ಮಾಡ್ತೀವಿ, ನಿಮ್ ಪರ್ಮಿಷನ್ ಬೇಕು ಅಂತಂತ ಕೇಳಿದಾಗ ಅವರ ಮೊದಲ ಮಾತು ಹೇಳಿದ್ದು ಯಾವುದು ಅಂದ್ರೆ, ನಿಮ್ ಮನೇಲಿ ಎಷ್ಟು ಜನ ಮಕ್ಕಳು ಅಂತ ಕೇಳಿದ್ರು. ಸರ್ ಇಬ್ರು ಗಂಡು ಮಕ್ಕಳು, ಒಂದ್ ಎರಡು ಮೂರು ಸರ್ ಅಂತಂದ್ರೆ. ತೊಂದ್ರೆ ಇಲ್ಲ, ಮಾಡ್ಬೋದು ನೀವು, ನೀವು ಒಬ್ರು ತೀರೋದ್ರೆ ಇನ್ನೊಬ್ರು ಇರ್ತಾರೆ ನಿಮ್ ಮನೆ ನೋಡ್ಕೊಳಕ್ಕೆ ಅಂತಂದ್ರೆ. ಸರ್ ನಮ್ಗೆ ಏನ್ ಮಾತಾಡ್ಬೇಕಂತ ಗೊತ್ತಾಗ್ಲಿಲ್ಲ ಅವಾಗ. ಸರ್ ಯಾಕೆ ಸರ್ ಹಿಂಗೆ ಹೇಳ್ತೀರಿ, ಈ ನಾಟಕ ಮಾಡಿದ್ರೆ ನಿಮ್ಮನ್ನ ಉಳಿಸಲ್ಲ, ಕೊಲೆ ಮಾಡ್ತಾರೆ. ಅಲ್ಲೇ ಇದೇನ್ ಕರ್ಮ ಮಾರಾಯ. ಇಲ್ಲ ಸರ್, ಆ ಥರದ್ದೇನು ಮಾಡಲ್ಲ, ಗಣೇಶ್ ಮೇಷ್ಟ್ರು ಬಹಳ ಸೂಕ್ಷ್ಮವಾಗಿ ಇಲ್ಲಿವರೆಗೆ ಸರ್ ಗಾಂಧಿ ಅಂಬೇಡ್ಕರ್ ನಾಟಕ ಮಾಡಿದಾಗಲೇ ಚಾಮರಾಜನಗರ 800 ಜನ ದಬ್ ದಬ್ಬ ದೊಡ್ಡದವ್ರ ಎದರ್ಕೊಂಡಿಲ್ಲ, ಇದಕ್ಕೆ ಹೆಂಗ್ ಎದರ್ಕತ್ತೀರಿ ಸರ್ ಅಂತ ನಾವು. ಅವಾಗ ಗಣೇಶ್ ಮೇಷ್ಟ್ರಿಗೂ ಸರ್ ಮಾಡೋಣ ಸರ್, ನಾವು ಗಾಂಧಿ ಅಂಬೇಡ್ಕರ್ಗೆ ಪ್ರತಿ ಜಿಲ್ಲೆಯಲ್ಲಿ ನಾವು ಎದುರಾಕೊಂಡು ಎಲ್ಲರೂ ನಮ್ ಪ್ರಶ್ನೆ ಮಾಡಿದ್ರು, ನಾವು ಇದನ್ನ ಮಾಡೇ ಹೋಗಿವಿ ಸರ್, ಒಂದ್ ದೊಡ್ಡ ಸಾಂಸ್ಕೃತಿಕ ರೆವಲ್ಯೂಷನ್ ಮಾಡಿವಿ ಗಾಂಧಿ ಅಂಬೇಡ್ಕರ್ ನಾಟಕ ಇಟ್ಕೊಂಡು, ಇದನ್ನು ಮಾಡೋಣ ಸರ್ ಅಂತ ಅವರು ಬಹಳ ಗಟ್ಟಿಯಾಗಿ ನಿಂತ್ಕೊಂಡ್ರು ಗಣೇಶ್ ಮೇಷ್ಟ್ರು ಸರ್. ಆಮೇಲೆ ನಮ್ ಧೈರ್ಯನೇ ಗಣೇಶ್ ಮೇಷ್ಟ್ರು ಸರ್. ಮತ್ತೆ ನಮ್ಗೇನ್ ಬಹಳ ದೊಡ್ಡ, ನಮ್ಗೇನ್ ಹತ್ತು ರೆಕ್ಕೆ ಹತ್ತು ಕಾಲು ಹತ್ತು ಕೈ ಹತ್ತು ತಲೆ ಇಲ್ಲ, ನಮ್ ಧೈರ್ಯ ಪೂರ್ತಿ ಗಣೇಶ್ ಮೇಷ್ಟ್ರು. ಏನಾದ್ರೂ ಗಣೇಶ್ ಮೇಷ್ಟ್ರು ಇದಾರೆ ಅಂತ. ಸೊ ಓದಿರಿ ನಾಟಕ ತಗೊಂಡ್ವಿ, ಪರ್ಮಿಷನ್ ಕೊಟ್ರು, ಆಗ್ಲಿ ಮಾಡಿ ಅಂತ. ಫಸ್ಟ್ ನಾವು ಜಮಾತೆ ಇಸ್ಲಾಂನವ್ರನ್ನ ಕರೆದು, ಸಾಗರದ ಒಂದು ಮುಸ್ಲಿಂ ಕಮಿಟಿ ಎಲ್ಲ ಕರೆದು ನಾವು ಅವರಿಗೆ ಪ್ರದರ್ಶನ ತೋರಿಸಿದ್ವಿ. ಅವ್ರಿಗೆ ಕೇಳ್ಕೊಂಡ್ವಿ, ಇದು ನೋಡಿ ಈ ನಾಟಕ ಎಲ್ಲಾದ್ರೂ ಪ್ರವಾದಿಗೆ ನಿಮಗೆ ನಿಮ್ಮ ಧರ್ಮಕ್ಕೆ ಎಲ್ಲಾದ್ರೂ ನಾವು ಘಾತ ಉಂಟು ಮಾಡ್ತಿದೀವಿ ಅಂತ ಅನ್ನೋದಾದ್ರೆ ನಾಟಕ ನಿಲ್ಲಿಸಿ ಅನ್ರಿ, ನಿಲ್ಲಿಸ್ಬಿಡ್ತೀವಿ ಅಂತಂದ್ವಿ. ಬಟ್ ಯಾವಾಗ ನಮ್ಮ ನಾಟಕ ನೋಡಿದ್ರು ಏ ಖಂಡಿತ ನೀವು ಮಾಡಿ, ಇದು ಎಲ್ಲ ಕಡೆ ಮಾಡಿ ಅಂತಂದ್ರು. ಆದ್ರೆ ಇವರು ಹೇಳಿದ್ರೆ ಎಲ್ಲಾ ಜಿಲ್ಲೆಯ ಅವ್ರು ನಂಬ್ತಿರ್ಲಿಲ್ಲ, ಒಪ್ತಿರ್ಲಿಲ್ಲ ಕೂಡ. ಎಲ್ಲೆಲ್ಲಿ ಶೋಗಳಿಗೆ ಹೋಗಿವೆ ಅಲ್ಲೆಲ್ಲ ಶೋ ಕ್ಯಾನ್ಸಲ್ ಆಗಿದೆ. ಚಿಂತಾಮಣಿಯಲ್ಲಿ ಒಂದು ದೊಡ್ಡ ಯುದ್ಧನೇ ಶುರುವಾಗಿದೆ. ಈ ನಾಟಕಕ್ಕೆ ಒಂದು ಸಂಧಾನಕ್ಕೆ ಕರೆದಿದ್ವಿ ನಾವು. ಸರ್, ಈ ನಾಟಕ ನಗರಸಭೆ ಒಂದು ಮೀಟಿಂಗು, ಒಂದು ಹಾಲು, ನಮ್ಮ ಪ್ರಗತಿಪರ ಹೋರಾಟಗಾರನೆಲ್ಲವನ್ನ ನಮ್ಮ ಬೆಂಬಲಕ್ಕೆ ತಗೊಂಡು ಪ್ರಗತಿಪರರ ಮೂಲಕ ಅವ್ರನ್ನೆಲ್ಲ ಕರೆಸಿ, ಮೌಲಿಗಳನ್ನ, ಈ ಕಡೆ ಲೀಡರ್ಗಳನ್ನ, ಮುಸಲ್ಮಾನ್ ಲೀಡರ್ಗಳನ್ನೆಲ್ಲ ಕರೆಸಿ ಒಂದಷ್ಟು ಮನ ಪರಿವರ್ತನೆ ಮಾಡಕ್ ಟ್ರೈ ಮಾಡಿದ್ವಿ. ಒಪ್ಕೊಂಡು ಹೋಗೋರು ಅಲ್ಲಿ ಹೋಗ್ತಿದ್ದಂಗೆ ಬದಲಾಗಿ ಅಲ್ಲಿ ಏನೇನೋ ಜಗಳ ಆಗಿರೋದು. ಸರ್ ಇಲ್ಲಿ ಮತ್ತೆ ಜಗಳ ಆಗಿದೆ ಸರ್, ಬೇಡ ಸರ್ ಅನ್ನೋರು. ಸೆಟ್ ಇನ್ನೇನ್ ಲೈಟ್ ಕಟ್ಟಬೇಕು, ಮತ್ತೆ ಇಳಿಸ್ತಿದ್ವಿ. ಚಿಂತಾಮಣಿಲಿ ಕೊನೆಗೂ ಶೋ ಆಗ್ಲಿಲ್ಲ. ಕೊನೆಗೆ ಮೈಸೂರಲ್ಲಿ ಶೋ ಆಯ್ತು. ರಂಜಾನ್ ದರ್ಗಾ ಅವ್ರು ಬಹಳ ಖುಷಿ ಪಟ್ರು. ರಂಜಾನ್ ದರ್ಗಾ ಅವ್ರು ಹೋದ್ ಕಡೆ ಎಲ್ಲ ಹೇಳ್ಕೊಂಬಂದ್ರು, ಅವ್ರ ನಂಬರ್ ತಗೊಂಡ್ವಿ. ಆಮೇಲೆ ರಹಮತ್ ತರೀಕೆರೆ, ಒಂದಷ್ಟು ದೊಡ್ಡ ದೊಡ್ಡ ಸಾಹಿತಿಗಳು, ಮುಸ್ಲಿಂ ಇದ್ರದ್ದು ಸಾಹಿತಿಗಳು ಏನೇನಿದಾರಲ್ಲ ಅವರೆಲ್ಲ ನೋಡಕ್ ಶುರು ಮಾಡಿ ಅವ್ರದ್ದೆಲ್ಲ ನಂಬರ್ ತಗೊಂಡು ಎಲ್ಲೆಲ್ಲಿ ಶೋ ಮಾಡಿದೀವಿ ಅಲ್ಲೆಲ್ಲ ಒಳ್ಳೆ ರೆಸ್ಪಾನ್ಸ್ ಬಂದಿದೆಯಲ್ಲ ಅವ್ರದ್ದೆಲ್ಲ ನಂಬರ್ ತಗೊಂಡು ಎಲ್ಲೆಲ್ಲಿ ಕ್ಯಾನ್ಸಲ್ ಆಗ್ತಿದೆ. ರಾಯಚೂರಲ್ಲಿ ಒಂದು ಕ್ಯಾನ್ಸಲ್ ಆಯ್ತು. ನನ್ನ ಆಫೀಸಿಗೆ 50 ಜನ ನುಗ್ಗಿದ್ದಾರೆ. ನಂದು ಆಫೀಸ್ ಇತ್ತು, ಶ್ರುತಿ ಸಂಸ್ಕೃತಿ ಸಂಸ್ಥೆ. ಆಫೀಸ್ಗೆ 50 ಜನ ಬಂದ್ರು. ನಾನು ನಮ್ಮ ರಾಯಚೂರಿನ ಲೀಡರ್ಸ್ನೆಲ್ಲ ಇಟ್ಕೊಂಡು ಅದನ್ನ ಹೇಳ್ತಿದ್ದೀನಿ. ಅಲ್ಲಿ ಒಬ್ರು ಬಂದು, ಬೈ ನೀವಾ ಅಂತ. ಹ್ಞೂ ಅಣ್ಣ ನಾನೇ. ಬೈ ಏನ್ ಬೈ ನೀವು ಇದನ್ನೆಲ್ಲ ಮಾಡಬೇಡಿ ಬೈ, ನಾಟಕ ಮಾಡಬೇಡ್ರಿ, ನಮ್ಮಲ್ಲಿ ಆಗಲ್ಲ. ಒಂದ್ ಕೆಲಸ ಮಾಡೋಣ ಬೈ, ನಾವು ಅಲ್ಲಿಂದ ಇಲ್ಲಿಗೆ ಬಂದಿದೀವಿ, ಈಗ ತಾನೇ ಗುಲ್ಬರ್ಗ ಮುಗ್ಸ್ಕೊಂಡ್ ಬಂದೀವಿ, ಶೋ ಮಾಡ್ತೀವಿ, ನೀವು ಬರೀ ಲೀಡರ್ಗಳು ಮಾತ್ರ ಬನ್ನಿ, ನಿಮ್ ಲೀಡರ್ಗಳು, ಮೌಲಿಗಳು ಯಾರ್ಯಾರಿದ್ದಾರೆ, ಧರ್ಮ ಗುರುಗಳು ಯಾರಿದ್ದಾರೆ ಅವರೆಲ್ಲ ಬನ್ನಿ, ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಮಾಡ್ತೀವಿ ಪಬ್ಲಿಕ್ಗೆ, ಇಲ್ಲಾಂದ್ರೆ ಮಾಡಲ್ಲ ಅಂತಂದ್ರು. ಆಯ್ತು ಹೋಗ್ತೀವಿ ಅಂತೇಳಿ ಹೋದ್ರು. ಕೊನೆಗೂ ಮಾಡ್ಬೇಡ್ರಿ ಬೈ ಅಂತ. ಎಲ್ಲ ಕಡೆ 60 ಶೋ ಬುಕ್ ಆದ್ರೆ 30 ಶೋ ಕ್ಯಾನ್ಸಲ್ ಆಗಿದೆ. 30 ಶೋ ಮಾಡಿದ್ವಿ. ಮತ್ತೆ ಟೀಮ್ ಮ್ಯಾನೇಜರ್ ನಾನೇ. 30 ಕಡೆ ಕ್ಯಾನ್ಸಲ್ ಆದ್ರೆ ಅವು ಕಲಾವಿದ್ರನ್ನ ಉಳಿಸ್ಕೊಳ್ಳೋದು, ಕಾಪಾಡ್ಕೊಳ್ಳೋ ಜವಾಬ್ದಾರಿ ನನ್ನ ಮೇಲೆ ಇತ್ತು. ಯಾಕಂದ್ರೆ ಪ್ರತಿ ಶೋಗೆ ಒಂದಷ್ಟು ಜನ ಕೋಲ್ ಹಿಡ್ಕೊಂಬರೋರು, ಮಚ್ಚಿಡ್ಕೊಂಬರೋರು, ನಾಟಕ ನೋಡಕ್ಕೆ ಮಚ್ಚಿಡ್ಕೊಂಬರೋರು. ಯಾವ ಕೈಗಳು ನಮ್ಮನ್ನ ಹೊಡಿಬೇಕಂತ ಬಂದಿತ್ತೋ, ಯಾವ ಕೈಯಲ್ಲಿ ಮಚ್ಚಿತ್ತೋ, ನಾಟಕ ಮುಗಿದ ಮೇಲೆ ಅದೇ ಕೈಯಿಂದ ನಮ್ಗೆ ಬಿರಿಯಾನಿ ಊಟ ಹಾಕಿ ಕಳಿಸಿದ್ರು. ಇದು ನಮ್ಮ ರಂಗಭೂಮಿಯ ತಾಕತ್ತು ಮತ್ತು ಇದು ರಂಗಭೂಮಿಯ ಶಕ್ತಿ ಮತ್ತು ನಾಟಕದ ಶಕ್ತಿ. ಈ ನನ್ನ ಜರ್ನಿ 5 ವರ್ಷಗಳ ಜನಮಂದಾಟದ ಜರ್ನಿ. ಸೊ ಇವತ್ತಿಗೂ ನಾನು ಸಿದ್ಧ ಮಾದರಿಯ ನಾಟಕಗಳನ್ನ ತೆಗೆದುಕೊಳ್ಳೋದಕ್ಕೆ ಕಾರಣನೇ ನಾನು ಗಣೇಶ್ ಮೇಷ್ಟ್ರಿಂದ ಕಲ್ತಿರ್ತಕ್ಕಂಥ ಪಾಠ ಮತ್ತು ರಾಮಯ್ಯ ಸರ್ನಿಂದ ಕಲ್ತಿರ್ತಕ್ಕಂಥ ಪಾಠ, ಆದಿಮದಲ್ಲಿದ್ದಾಗ ಕಲ್ತಿರ್ತಕ್ಕಂಥ ಪಾಠ. ಸೊ ಈ ಇಬ್ಬರಲ್ಲೂ ನಾನು <clears throat> ಕಲ್ತಿರೋದು ಮನುಷ್ಯನಾಗೋದನ್ನ.
ಮನುಷ್ಯ ಸಮಸ್ಯೆಗಳಿಗೆ ಸ್ಪಂದಿಸೋದನ್ನ, ಮನುಷ್ಯರ ನೋವುಗಳನ್ನ ಮತ್ತು ನಿಜವಾದ ನೋವು ಏನಿದೆ ಅದನ್ನ ರಂಗಕ್ಕೆ ತಗೊಂಬಂದು ರಂಗದ ಮೂಲಕ ಒಂದು ಬದಲಾವಣೆಯ ಮಾರ್ಗವನ್ನ ತರಬೇಕಾಗಿದೆ. ಮತ್ತು ಯಾರ್ಯಾರು ನಾಟಕ ಮಾಡ್ತಾರೆ ಕಲಾವಿದರು, ಕಲಾವಿದರಲ್ಲೂ ಬದಲಾವಣೆಯ ಮಾರ್ಗನ ತರಬೇಕಾಗಿದೆ ಅನ್ನೋದು ನನಗೆ ಅರ್ಥ ಆಗಿದ್ದೇ ಈ ನಾಟಕಗಳ ಮೂಲಕ, ಇವ್ರ ಮೂಲಕ. ಇದು ನನ್ನ ಜನಮಂದಾಟ ಜರ್ನಿ.